Hi friends, welcome to my channel. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಆಸೆ ಎಪಿಸೋಡಲ್ಲಿ ಏನಾಗುತ್ತೆ ಅಂದರೆ, ಶಾಂತಿ ಮೀನಾಗೆ ಎಲ್ಲರ ಮುಂದೆ ಅವಮಾನ ಮಾಡಿರ್ತಾಳೆ. ಮೀನಾ ತುಂಬ ಬೇಜಾರಾಗಿ ತಂದೆ ಫೋಟೋ ಇಟ್ಕೊಂಡು ಅಳ್ತಾ ಇರ್ತಾರೆ. ನೀನಿದ್ದಿದ್ರೆ ನಾನು ಈ ಮನೆಗೆ ಕೊಟ್ಟು ಮದುವೆ ಮಾಡ್ತಿರ್ಲಿಲ್ಲ ಅಂತ. ಇದೇ ಬೇಜಾರಲ್ಲಿ ದೇವ್ರ ಮುಂದೆ ಕೂತ್ಕೊಂಡು ಕೈ ಮುಗಿತಾ ಇರ್ತಾಳೆ. ಆವಾಗ ಅದನ್ನು ಶಾಂತಿ ನೋಡಿಬಿಟ್ಟು, ಏನೇ ನಿನ್ನ ಗೋಳು, ಏನು ಅಂತ ಬಾಳ್ತೀಯೇ, ಒಂದು ಏನಾದರೂ ಅಂದರೆ ಸಾಕು ಕಣ್ಣೀರು ಹಾಕ್ಕೊಂಡು ಅಯ್ಯೋ ಅಂದ್ಕೊಂಡು ದೇವ್ರ ಮುಂದೆ ಕೂತ್ಕೋತೀಯಲ್ಲೇ ಅಂತ ಹೇಳ್ತಾಳೆ. ಅಲ್ವೇ, ದೇವ್ರ ಮುಂದೆ ಹಿಂಗೆ ಕೂತ್ಕೊಂಡಿರ್ತೀಯ, ಹೊಟ್ಟೆಗೆ ಏನಾದರೂ ಮಾಡಿದೀಯಾ ಅಂತ ಶಾಂತಿ ಮೀನಂಗೆ ಕೇಳ್ತಾಳೆ. ಮೊದಲೇ ಕೋಪದಲ್ಲಿದ್ದ ಮೀನ, ಏನತ್ತೆ ಹೊಟ್ಟೆ ಎಲ್ರಿಗೂ ಇದೆ, ರಟ್ಟೆ ಮಾತ್ರ ನಂಗೊಬ್ಳಿಗೆ ಇರೋದ, ಹಸುವೆ ಆದವರು ಬೇಕಾದರೆ ಮಾಡ್ಕೊಂಡು ನುಂಗ್ಲಿ, ಇನ್ಮೇಲೆ ನಾನೇನು ಮಾಡಲ್ಲ ಅಂತ ಮೀನ ಖಡಕ್ಕಾಗಿ ಹೇಳ್ತಾಳೆ. ಆವಾಗ ಶಾಂತಿ ಇತ್ಕೊಂಡು, ಏನೇ ನಾಲ್ಗೆ ನಾಗರಬಾವಿಯಷ್ಟು ಉದ್ದ ಆಗ್ತದೆ, ಹೆಂಗಿದೆ ಮೈಗೆ ನಿಂಗೆ ಅಂತ ಕೇಳ್ತಾಳೆ. ಅತ್ತೆ ನನ್ನ ಪಾಡ್ಗೆ ನನ್ನ ಬಿಟ್ಬಿಡಿ, ಇಲ್ಲಾಂದರೆ ಇವತ್ತು ಯಾರ್ಯಾರಿಗೆ ಮೈಗೆ ಹೇಗೆ ಹೇಗಿದೆ ಅಂತ ತೋರಿಸ್ಬೇಕಾಗತ್ತೆ ಅಂತ ಮೀನಾ ಫುಲ್ ಖಡಕ್ಕಾಗಿ ಹೇಳ್ತಾಳೆ. ಏನೇ ಭಾಳ ಹಾರಾಡ್ತಿದ್ಯಾ, ಮೀನು ಎಷ್ಟೇ ಹಾರಾಡಿದ್ರೂ ಮೊಸಳೆ ಆಗೋಕ್ಕಾಗಲ್ಲ ಕಣೆ ಅಂತ ಮೀನಿಗೆ ಹೇಳಿದಾಗ ಮೀನಿಗೆ ಸಿಕ್ಕಾಪಟ್ಟೆ ಕೋಪ ಬಂದು ಎದ್ದು ಬಂದು, ಅತ್ತೆ ಮೀನು ಮೊಸಳೆ ಆಗೋಕ್ಕಾಗಲ್ಲ, ಆದರೆ ತಿಮಿಂಗಿಲ ಆಗ್ಬೋದು, ತಿಮಿಂಗಿಲ ಆದರೆ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತ ಫುಲ್ ಖಡಕ್ಕಾಗಿ ಹೇಳ್ತಾಳೆ. ಆವಾಗ ರೋಹಿಣಿ ಇತ್ಕೊಂಡು, ಏನು ಏನು ಮೀನಾ ಈ ಥರ ಮಾತಾಡ್ತಿದ್ಯಾ, ಅತ್ತೆಗೆ ಎದುರು ಬಾಯಿ ಮಾಡೋಷ್ಟು ದೊಡ್ಡೋಳಾಗ್ಬಿಟ್ಯಾ, ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆ ಇಲ್ವಾ ನಿನಗೆ ಅಂತ ಕೇಳ್ತಾಳೆ. ಆವಾಗ ಶ್ರುತಿ ಇತ್ಕೊಂಡು, ಅವಳು ಹೇಳಿದ್ರಲ್ಲಿ ಏನು ತಪ್ಪಿದೆ ಅಂತ ಕೇಳ್ತಾಳೆ. ಏನು ಶ್ರುತಿ ನೀನೂ ಹೀಗೆ ಹೇಳ್ತೀಯ, ಅವಳಿಗೆ ಸಪೋರ್ಟ್ ಮಾಡ್ತೀಯ ಅಂತ ಕೇಳಿದಾಗ, ಮತ್ತೆ ಅತ್ತೇನು ಕಡಿಮೆ ಅವಮಾನ ಮಾಡಿಲ್ಲ ಅಲ್ವಾ ಮೀನಂಗೆ, ಇದೇ ಅವಮಾನ ನಿನಗೆ ಮಾಡಿದರೆ ನೀನು ಸುಮ್ಮನೆ ಇರ್ತಿದ್ಯಾ ಅಂತ ಶ್ರುತಿ ಕೇಳ್ತಾಳೆ. ಆವಾಗ ಮನೋಜ್ ಎತ್ಕೊಂಡು, ರವಿ ನಿನ್ನ ಹೆಂಡ್ತಿನ ಒಳಗಡೆ ಕರ್ಕೊಂಡು ಹೋಗು ಅಂತ ಹೇಳ್ತಾನೆ. ಬೇಕಾದರೆ ನಿನ್ನ ಹೆಂಡ್ತಿನೇ ಕರ್ಕೊಂಡು ಹೋಗು ಅಂತ ರವಿ ಹೇಳ್ತಾನೆ. ಆವಾಗ ಶಾಂತಿ ಇತ್ಕೊಂಡು, ಏನ್ರೋ ನೀವು ನೀವೇ ಗಲಾಟೆ ಮಾಡ್ಕೋತೀರಾ ಅಂತ ಹೇಳ್ತಾಳೆ. ರೋಹಿಣಿ ಇತ್ಕೊಂಡು, ಇದೆಲ್ಲ ನಮ್ಮಿಂದಲ್ಲ ಇವಳಿಂದನೇ ಎಲ್ಲನೂ ಮಾಡಿ ಸುಮ್ಮನೆ ನಿಂತಿದ್ದಾಳಲ್ಲ, ಇದಕ್ಕೆಲ್ಲ ಕಾರಣ ಮೀನನೇ ಅಂತಾಳೆ. ಆವಾಗ ಮೀನಾ ಕೋಪದಿಂದ ರೋಹಿಣಿ, ಸೂರ್ಯ ರೋಹಿಣಿ ಗಂಡಂಗೆ ಹೊಡಿತಾನೆ, ಮೀನಾ ರೋಹಿಣಿ ಹೊಡಿತಾಳೆ ಅಂತ ಹೇಳಿಸ್ಕೊಳ್ಳೋಕೆ ಮುಂಚೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಒಳ್ಳೇದು ರೋಹಿಣಿ ಅಂತ ಜೋರಾಗಿ ಕೂಗ್ತಾಳೆ. ಆವಾಗ ಎಲ್ಲರೂ ಶಾಕ್ ಆಗ್ತಾರೆ. ಈ ಕಡೆ ಶಾಂತಿ ಸೂರ್ಯ ಮತ್ತು ಮೀನನ ಬೇರೆ ಮನೆಗೆ ಕಳ್ಸೋಕ್ಕೆ ಪ್ಲ್ಯಾನ್ ಮಾಡಿಕೊಂಡು ರಂಗನಾಥ್ ಹತ್ರ ಹೇಳ್ತಾ ಇರ್ತಾಳೆ.